ಹುಡುಗಿ ಮಕ್ಕಳ ಹೈಸ್ಕೂಲ ಸಾಲಿಗೆ ಕೈ ಕೊಟ್ಟ ನಿಲ್ಲವ ಹಾದಿಗೆ ಈಗಿದೊಂದು ಚಂದನ ಕೊಯ್ಲಿಗೆ ರಿಬ್ಬಣ್ಣ ಕಟ್ಟಕೊಂಡ ರಿಬ್ಬಣ್ಣ ಎತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಚಿಕ್ಕ ಪಡ್ಸಲ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕ ಪಡ್ಸಲ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲು ಬಲ ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಪಾದಳಲ್ಲು ಬಲ ದೂರ.
ಸೇಮ್ ನಿನ್ನಂಗ ಡ್ಯಾನ್ಸ್ ಮಾಡ್ತೈತ್ ನೋಡದು.
ಏಯ್, ನಾನು ಎಮ್ಮಿ ಮಾಡಿ ಅಲ್ಲ.
ಎಮ್ಮಿ ನಿನ್ಯಾಕ್ ಮಾಡ್ಲೆ ಅವ? ಎಮ್ಮಿ ನಿನ್ನ ನೋಡಿ ತಲ್ತತ, ನೀನ ಅದನ್ನ ನೋಡಿ ತಲ್ತೀವಿ. ಅದು ಹಿಂಗ ಮಾತಿತ್ತು ಬರೇ ಹಿಂಗ ಸೇಮ್ ಸೇಮ್. ಆದ್ರ ಅದು ಹೆಂದಿನ ಹಾಕೋತ ಮಾತಿತ್ತು ಅದು ಹಿಂಗ.
ಬಾಯ್ ಬಿಟ್ರೆ ಬರೀ ಅವದವಲ್ಲ ನಿನ್ನ ಬಾಯಾಗ.
ಅದಕ್ಕ ಫೇಮಸ್ ಆಗ್ಬಿತ್ತು ನಾವತ್ತ.
ಥೂ,
ಅವನ್ನ ನಾಲ್ಕು ಮಾತು ಕದಿ ಮಾತಾಡ್ನಿ ಅಂದ್ರೆ ಅಣ್ಣ ನೀ ಚಲೋನ ಮಾಡ್ಲಿಲ್ಲ ಇವತ್ತು ಅಂದ್ ಬರ್ತಾರ ನನಗೆ. ಅವ್ರಿಗೆ ಅದ ಬೇಕು, ನಾನು ಅದನ್ನ ಮಾತಾಡವ.
ಚಲೋ ಮಾತಾಡ್ತಿ.
ಹ್ಮ್
ಅದು ಹೋಗ್ಲಿ ಬಿದ್ದು, ನೀವು ಇದ ಊರನ್ರಿ? ಅದು ಎಮ್ಮಿ ಏನ್ ಮಾತು ಬಿತ್ತತ್ತಾವೆ ಅವತ್ತು ಹಾಲು ಕುದದ್ದು ಏನು ಮಕ್ಕೊಂಡಿನಲ್ಲ, ಎಮ್ಮಿ ಅವ ಆದಾಜ್ ಬತ್ತಾನ, ಎಮ್ಮಿ ಓದ್ಕೋತ ಬಂದದ್ದ ಬಾಯಾಗ ತಾಲಿತ್ತ ಕತೆ ಪಿತೆ ತುಳ್ದು ಬಿತ್ತವ.
ಹಾ ಹಾ, ಛೀ,
ಅಂದೇನು ಒಳಗೆ ತಿಕ್ಕೊಂದ ದಿನ ಆದ್ರೂ ಹೊರಗೆ ಬರಲ್ದದು.
ಏನ?
ನಾಲಿಗೆ ಮತ್ತೇನ್ ತಿಕ್ಕೋತತೆ? ಅವಾಗಿದ್ದ ಅಂತಂತ ಆಗ್ಬಿತ್ತವ ನಂದು.
ಹ್ಮ್, ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ನಾನು?
ಹೋಗ್ಲಿ ಬಿದ್ದು, ಇದ ಊರರ? ಲೌಡೀಜ್ ಕಣ್ಣಂಗ.
ಏನ ನೀನ್ ಹೆಣ ಎತ್ಲಿ, ನಿನ್ನ ಬಾಯಾಗರ ಏನ್ರ ತುರುಕ್ಲಿ.
ಲೌಡೀಜ್. ಏನ್ ನನ್ನ ಬಾಯಾರ ತುದ್ದೈತನ ಹಿಂಗ ಹಿಂಗ್ ಬರುಕದು ಲೌಡೀಜ್ ಆಕತ್ತವ ಅದು.
ಲೇಡೀಸ್ ಅಂತ ಹೇಳದ, ಹೆಣ್ಣು ಮಕ್ಕಳು ಅನ್ನು ಸಾಕು.
ಅದ ಮಕ್ಕಳು.
ಇದ ಊರ್ ನಂದು.
ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರ ನನ್ನ ಹೆಸರು
ಬ್ಯಾದ ತಳಗಿಳ ಯಾವ ಹಿಂಗ್ ಮಾರಿ ಎತ್ತ ಮಂದಿ ತಾಯಿ ಹೊತ್ತದೀನಿ. ಬ್ಯಾದವ ಹೆಣ್ಣೊಂದು ಎತ್ತಿದಾಗ ಅದನ್ನ ನೋಡಿ ತಡ್ಕೊಳ್ಳೋ ಶಕ್ತಿ ನನ್ನಂತ ಸ್ಮಾರ್ಟ್ ಹುಡುಗರಿಗೆ ಆ ದೇವ್ರು ಕೊಟ್ಟಿಲ್ಲ. ತಳಗಿಳಿಸಿ.
ಅಲ್ಲ, ನಿನಗ್ ಬಿಡು, ಇವ್ರಿಗೆ ಎಷ್ಟು ತ್ರಾಸ ಆಗತೈತ್ ನಾ ಎತ್ತಿದ ಕೂಡ್ಲೇನ.
ಮತ್ ನೀ ಯಾವಾಗ ಎತ್ತಿ ನಾವ್ ಯಾವಾಗ ನೋಡಿರತ್ತ ಆಗಾವ ಜಾಗ ಹಿಡ್ದಾರ ಅವ್ರು. ಅಟ್ ರೋಜನ್ಯಾಗ ಕುಂದ್ರಕ ಅವ್ರ ನನ್ನ ತಲೆ ಕೆತ್ತತನ.
ನನ್ನ ಹೆಸರು ಗೌರಿ.
ಏ ಹಾ ಹಾ ಇದೇನು ಹೊಸಾದ?
ಯವ್ವ ಹಂಗ ಎತ್ತರ ಹೇಳಿ.
ಗೌರಿಯಾ?
ಅವ ಎತ್ತ ತಂದೈತ ನಿನ್ನ ಹೆಸರು ಗೂದಿ.
ಏ ನಿನ್ ಹೆಣ ಎತ್ಲಿ, ಏನ ಹೊಲಸಂತೆಲ್ಲ ಗೌರಿ.
ಅದ ಗೂದೆ.
ಥು, ಅಂದ್ ಹಾಳಾಗ್ ಹೋಗ್. ಹೌದು, ನಿನ್ ಹೆಸ್ರೇನು?
ನಾ ನಿನ್ನಂಗ ಗೂದಿಗೆ ಒಂದಳ ಇಟ್ಕೊಂಡಿಲ್ಲವ.
ಆ ಏನು
ನನ್ನ ಹೆಸರು ಬಾರಿ ಐತಿ. ನನ್ನ ಹೆಸರು ಹರಿಬಾ.
ನಮ್ಮೂರಿ ಬಂದ್ ನನಗ ಹರಿ ಸೂಡ್ ಕಟ್ಟು ಅಂತ ನಿನ್ ಹೆಣ.
ಮೂಲಾದಿ ಅಯ್ಯವ್ವ, ಮೂಲಾದಿ ಗಂಟ ಕಿತ್ತ ಬತ್ತ ನೋಡ ನೋಡ ಅಲ್ಲಿ ಕೆಂಪಗೆ ಇಟ್ಟು ದೊಡ್ಡ ಎಷ್ಟ್ ಚಂದ ಐತ್ ನೋಡು. ವಾ ಹೊಲಿಗಿನ ಹರಿದು ಒಂದು ದಬ್ನಾರ ತಗೋ, ಒಂದ್ ನಾಲ್ಕು ಹೊಲಿಗೆರ ನಾ ಯಾವ ನಾ ಎಲ್ಲಿ ಹೊಲ ಚಂದ ನಾ ಹೇಳಿದ್ದ ನನ್ನ ಹೆಸರನ್ನ ಹಂಗೈತೆ ಅದು.
ಏಯ್, ಏನ ಹೊಲಸ ಹೊಲಸನಕತ್ತಿಯಲ್ಲ? ಹೆಸರ ಎಟ್ಟು ಹೊಲಸೈತು ಅಯ್ಯಪ್ಪ ಹೆಸರು.
ಹ್ಞೂ ಮೊದಲು ನಾ ಹೆಂಗ ಸ್ಮಾತ್ ಇದ್ನೆ, ನನ್ನ ಹೆಸರುನು ಹಂಗ ಸ್ಮಾತ್ ಇತ್ತದು. ನಮ್ಮ ಪಪ್ಪ ಮಮ್ಮಿ ನನಗೆ ಚಂದಂಗ ಹರಿ ಬಾಬು ಅಂತ ಹೆಸರಿತ್ತಿದ್ರು.
ಯಾವಾಗ ನಮ್ಮ ಅಂತಮ್ಮರ ಕೈಯಾಗ ಸಿಕ್ತಾವ ಮುಂದಿನ ಬಾಬು ಹೊಯ್ಕೋತ ಹೋತು. ಹಾ ಇವನ್ ಹೋದವ ಎತ್ತವ. ಅವಾಗೆದ್ದ ಎಲ್ಲಾರು ಬರ್ತಾರ, ಹರಿ ಬರ್ತಾರ, ಯಾರ್ದು ಹರಿಬೇಕದ ತಿಳಿವಲ್ದಾಯ್ತು.
ಸಿಕ್ಕವ್ರ ಹರ್ಕೋತ ಹೋಗು. ಹೌದು, ಇಲ್ಯಾಕ್ ಬಂದಿ?
ಈ ಊರಿಗೆ ಆ ಗಬ್ಬ
ಗಬ್ಬಾಗೆ ಬಿಟ್ಟಿ ಹಾ ನೀನ?
ಹ್ಞೂ ಯಾಕಿನವ ನಾಳೆಗೆ ಜಮ್ಕಂಡೆ ಲೇಡಿ ಡಾಕ್ಟರ್ ಸ್ಕ್ಯಾನಿಂಗ್ ಬಾ ಅಂತ ಹೇಳ್ಯಾಳ.
ಹೌದಾ?
ಕೂಸ್ ತಿರುಗಲ್ದಂತ ಮೂರು ದಿವ್ಸ ಮುಸ್ರಿ ನೀರು ಕುಡಿ ಲಗ ಹೊಡ್ತದಂತ ಹೇಳ್ಯಾಳ.
ಬಾ ಬಾಣೆತನ ಯಾವಾಗಂತ ಯಾವಾಗಂತ ಬಾಣೆತನ?
ಆ ಆ ಹನ್ನೆರಡು ಮುಗಿದು ಹದಿಮೂರು ಹದಿನಾಲ್ಕರಾಗ
ನಾ ಹತ್ರ ಮಾಡಿಸ್ಕೋತೀನಿ, ನಾ ಮಾಡಿಸ್ಕೋತೀನಿ, ನಾ ಮಾಡಿಸ್ಕೋತೀನಿ,
ನಿನಗೆ ನಿಗುದಿಲ್ಲ ಅವನ ಎರಡು ಜೆ ಸಿ ಬಿ ತಗೊಂಬ ಕೆಬ್ರಿ ಬಿಡ ಅವನು
ನಾ ಮಾಡಿಸ್ಕೋತೀನಿ.
ಕಾಲು ಕೊಟ್ಟು ಜಗ್ಬೇಕು ಮತ್ತೆ ಕೂಸು ಬಲ್ತತ್ತದ.
ಹಾ,
ಏ ಗಂಡಸರು ಎಂದಾರ ಗಬ್ಬತ್ತಾರನ?
ನೀನಂತ ಗಬ್ಬಗಿನ ಅಂತ ಹೇಳಿ.
ಆ ಹೇಳಿದ್ದು ಆ ಗಬ್ಬ ತೀಮಂತ.
ಓಹೋ, ಆಗರ್ಭ ಶ್ರೀಮಂತ.
ಶ್ರೀಕಾಂತ್ಗೆ ಹೋದ್ರು ಐದು ವರ್ಷಕ್ಕೊಮ್ಮೆ ಗೊಮತಿನಿ ಗೊಮತಿನಿ ಅಂತಾರಲ್ಲ.
ಈ ಊರಾಗ ಗುಮ್ಮವ್ರೊಬ್ರೇ ಒಬ್ರು, ಅವರೇ ನಮ್ ಗೌಡ್ರು.
ಯಾರು ಯವ್ವಾ ಮಾವಳೆ ಬನ್ಯವ ಹಲ್ಲಕತ್ರ ಅಂತೆ.
ಯಾರು? ಏ,
ಗೌದ್ರು ಒಬ್ಬರ ಗುಮ್ಮಿದ್ರ ನಾವೇನ್ ದಂಡಿಡ್ ನಿಂತು ಹೊಯ್ಕೊಳ್ಳ ನನ್ನ ವೇಗ ತಗದ
ಅದ್ ಯಾಕೆ ಹಾಕೊಂಡ್ ಬಂದೇವ್? ನಿನ್ ಹೆಣ ಎತ್ಲಿ ಹಿಂಗ ಚಂದ ಕಾಣಕತ್ತಿಯಲ್ಲ.
ಇದು ನಮ್ಮ ಅವ್ವಂದಿದು.
ನಿಮ್ಮ ಅವ್ವಂದು ನಿಮ್
ಹ್ಞೂ ಜಳಕ್ ಜಳಕಕ್ಕೆ ಹೋಗಿದ್ದಳಕ್ಕಿ ಇದನ್ನ ಹೊರಗೆ ಗೂಟಕ್ಕೆ ಹಾಕೆ.
ಯಾಕ ನಿಮ್ಮ ಅವನ್ ತಲೆ ಕೂದ್ಲನ? ಕೂದ್ಲಿಲ್ಲ.
ಬೋಳಿ.
ಓಹೋ, ನೀ ಬೋಳಿ ಮಗ ಏನ?
ಪರಿಣಾಮ ರೈತಿಲ್ಲ ನಿನಗ.
ನೀನ ಅಂದೆಲೋ ನಿಮ್ಮವ್ ಬೋಳಿ, ನೀ ಬೋಳಿ ಮಗ.
ಓ ನಮ್ಮ ಅವನ್ ತಲೆ ಕೂದ್ಲಿಲ್ದಕ್ಕೆ ಹಾಕಿ ಬೋಳೆ ಆದಳ.
ಹಾ ಮತ್ತ
ಯಾರಿಗೆ ಹೇಳ್ಬೇಡ, ಸೂಕ್ಷ್ಮ ವಿಚಾರ ಇದು.
ಹಾ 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 ಹೌದು, ಅವ್ರ ಮನೆಗೆ ಯಾಕೆ ಬಂದಿ?
ಅವರು ತಾತ ತಾತ ನಮ್ಮ ಮಾವ, ನಾ ಅವ್ರ ತಾತ ತಾತ ಅಲಿಯ.
ಅವ್ರು ನಿಮ್ಮ ಮಾವ ಸುಳ್ಳು ಹೇಳಕ್ ಒಂದ್ ಮಿತಿ ಬೇಕ. ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನೀ ನೋಡ್ರ ಹಡಪತ್ತಿದ್ ನಾ ಇದ್ದಂಗ ಅದಿ. ಎಲ್ಲಿ ನಿಲ್ ಸಂಬಂಧ?
ವಿಗ್ ಹಾಕೊಂಡಿನ್ ನೋದ್ ನಾನು ಹೆಂಗ್ ಕಾಣ್ತೀನಿ
ಏ ಅದ್ ಹಾಕೋಬೇಡ ಮತ್ತೆ.
ಈಗ. ತಾನು ತೂತಿದ್ದಾಗ ದೆದಿ ತೆಗ್ತಿದ್ದ ಪೂತ ಯವ್ವ ಮೊಬೈಲ್ ತುದಗಾತ ಯವ್ವ. ಆಗ ಅವ ಎತ್ಕೊಂಡ್ ಕೂತಾನ ನೋಡ ಅಲ್ಲಿಗ. ಅಲ್ಲಿ ತ್ಯಾರ್ದಿಗೆ ಹಾಕಿದ್ನಾಳ ಅವನು.
ಕಿತ್ತು ಚಿಪ್ಪಾಡಿ ಮ್ಯಾಗ ಧ್ಯಾನ ಅವನ ಮ್ಯಾಗ ಇತ್ತ ಅಂತ ಹಂಗ ಬರ್ತೀಯ ನೀನ?
ಇಲ್ಲ ತ್ಯಾರ್ದರ್ ಪಿನ್ನ ಅವಂದು ತೆಲೋ ಇತ್ತು, ಅದಕ್ಕೆ ಅವನ ಕೈಯಾಗ ತ್ಯಾರ್ದಿಗೆ ಕೊತ್ತಿದ್ನ್ಯಾ ನೋಡು. ನೂರು ಕಡ್ಡಿನ ಏರೈತ್ ನೋದ ಅವಂದು. ನೋದಿ ನೋದಿಲ್ಲ ತನ್ನ ತೂತಿದ್ದಾಗ ಪೂತೋ ಹೆಂಗೈತ್ ನೋದ್ ನಾನು.
ನೀನ್ ಅವನ್ ಯಾರು ಸಿಕ್ಕಿದ ಮೊಬೈಲ್ ತಗೋತೆ ಕಬ್ರಿಗೆ ಮಗನ.
ಅಯ್ಯಯ್ಯ ಹೌದಲ್ಲ, ನಮ್ ಗೌಡ್ರ ಅದಾರ.
ಅದಾರಲ್ಲ.
ಯಾರ ಹೆಣ್ಮಗಳು?
ಆಕಿ ನಮ್ಮ ಮಮ್ಮಿ ಆಕಿ.
ನಿಮ್ಮ ಮಮ್ಮಿನ ಎಟ್ಟ ಸಲ ಯಪ್ಪ ಕರ್ರಗ ದಪ್ಪಗ.
ಆಕಿ ಯಾವ್ದ ಸಾವಿರ ಪಗಾರ ತೊಗೊಂಡ್ ಬರೇ ತೂರ್ ಅಡ್ಡಾಡ್ತಾರ ಬಿಸಿಲಾಗ ಗೊತ್ತ ಹಂಗ ಮತ್ತಾಕಿ.
ನಿನಗಾಕಿ ಸಂಬಂಧನೇ ಇಲ್ಲಲ್ಲ.
ಆಕಿ ತಿಂದು ತಿಂದು ದಮ್ಮಾಗ್ಯಾಳ, ನಾನು ಮತ್ತ ತೊರಗಿನಿ.
ಅಲ್ಲ, ಇದು ನಟ್ ನಡಬರ್ ಕೂಸೈತಲ್ಲ, ಯಾವ್ದಿದು?
ಅಲ್ಲಿ ನಾತನದು ತೂತೈತಲ್ಲ, ತೂತ್ ನಾನವ.
ನೀನಾ?
ನೋದ ಅದ್ ಎತ್ತ ಚಂದ ಐತು ತೂತ.
ಅಯ್ಯಯ್ಯೋ, ಚಡ್ಡಿನ ಹಾಕೊಂಡಿಲ್ಲಲ್ಲೋ.
ನಿನಗೆ ಅದಕ್ಕ ಕೊದಬ್ಯಾದ ಅನ್ಯ. ನೋದಾಕಿ ನೋದ್ ಬರ್ದೆಲ್ಲ ನೋದ್ ಬಿತ್ತಳ ಈಗ. ಅಲ್ಲ ತೆಲ ಬಿತ್ತ ತದ್ದಿ ಮೇಲೆ ಯಾಕ ನಿನ್ನ ತನ್ನ ಈಗ ಹಿಕ್ ಕಾಣ್ಲಿಲ್ಲ ಅಲ್ಲಿ.
ಯಾಕೆ ಗಂಟು ಬಿದ್ದಿಲ್ಲ? ಏ ಒಳ್ಳೆ ಒಳ್ಳೆ
ತದ್ದಿ ನೋದ್ ಬರ್ದಂಗೆಲ್ಲ ಅವಾಗ ಅವಾಗ ತನ್ನವಿದ್ನ ಒತ್ತ ಹಾಕೋತಿದ್ದಿಲ್ಲ ನಾವು.
ಹಾ ಕಾಣದ
ಈಗ ದೊಡ್ಡವಾಗಿ ನೋದ್ಬೇಕ.
ಹೆಂಗ್ಸ್ರ ಮುಂದೆ ನಿಂತ ಪ್ಯಾಂಟ್ ಬಿಸ್ತ್ಯಾ? ನನಗೇನ್ ಆಗೈತೆ ಇವತ್ತು?
ತೌತೆ ಪತ್ತಾಕಿ ನೀನು ನಿನ್ನ ಮುಂದೆ ತೋರಿಸಲಾರ್ದ ಬಾಯಾಗ ಹಲ್ಲು ಬಿದಿಗಿ ಬಿದ್ದ ಮುದುಕಿಗೆ ಏನಾರ ತೋರ್ತಕ್ ಬತ್ತತ? ನೋದಿದ್ರ ಉಳಿದಿತ್ತ ಅದು.
ಅವ್ವ ಬಾದ್ಯಾ ತ್ಯಾದಿನ ಹಾಕಿಲ್ಲ ಅಂದದ ತಾತ ವಾಕತ.
ನೋದು ವಯಸ್ಸು ನಿಂದೈತಿ, ತೋರ್ಸು ವಯಸ್ಸು ನಂದೈತಿ. ವಿಗ್ ಹಾಕೊಂಬಿತ್ತನು ನೋದ್ಬಿದು.
ಹೇ ಹೌದು, ಯಾಕೆ ಬಂದೆ ಅವ್ರ ಮನೆಗೆ?
ಮತ್ತ ಅವ್ರ ತಂಗಿ ಅದಾಳಲ್ಲ ತೆಂದುಳು ತೆಲೆ ತಿಲಿಪಿ.
ಏನ ಬಾಯ್ಲೆ ನಿನ್ನ ಬಾಯ್, ನಿನ್ನ ಬಾಯ ಮೊಳಕಾಯ್ ತುರ್ಕಿ ಗರ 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 ಅನ್ಸ್ಲೇನೊಮ್ಮೆ?
ನೀ ಮೊದಲು ಚಿಕ್ಕು ಜ್ಯೂಸ್ ಮಾಡಕ್ ಹೋಗಿದ್ದೇನ? ಮಿಕ್ಸರ್ಕಿಂತ ಸ್ಪೀಡ್ ಅದ ನೋಡ್ ಕೈ ನೀನು.
ಏಲೇ, ಅವ್ರ ಹೆಸರು ಶಿಲ್ಪ,
ಅದ ತಿಳ್ಪಗ
ಅವರು ನಮ್ಮವ್ವಾರು.
ಅವರು ನಿಮ್ಮವರ.
ನಾವಳೆ ಬನ್ಯವ ಹಲ್ಕತ್ರ ಅಂದೆ.
ಏ
ಮತ್ತೆ ನಾ ಅವರತೆ ಹಾಕಿ
हे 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 प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ಒಂದರ ಹಾಕು, ಎರಡ್ ಮೂರು ಒಮ್ಮೆ ಹಾಕಿದ್ರೆ ಅದಕ್ಕ ಉತ್ತರ ಕೊಡ್ಲಿ.
ಅಲ್ಲ, ಅಕ್ಕಿನಾರ ಕೊತ್ತ ಮದ್ವಿ ಮಾತನತ್ ನಮ್ಮ ಮಾವು ಖರ್ಚಾನ. ನೀನ್ ಓದಿದ್ರ ಅವ್ವಾರಂತಿ ಇತ್ತು ದೊಡ್ಡ ಮಗಳನ್ನ ಅಕ್ಕಿ ಯಾವಾಗ ಹತ್ತದಳ? ಹದಿ ಬೇಕಾದ್ರೆ ಆಕಿ ಪ್ರಕ ಇದು ಪ್ರಕೃತಿಯರ ಹೆಂಗ ತದದ ಆಕಿದ್ದು.
ಯಪ್ಪ, ಹಾಡ್ದಿಲ್ಲ ಪಡ್ದಾರ.
ಓ, ಆನ್ಲೈನ್ ಬುಕ್ಕಿಂಗ್ ಅನ್ನ.
ಎಲ್ಲವಲೆ ನಾನು ಅವ್ರ ಮನೆ ಕೆಲಸ ಮಾಡಕತ್ತೀನಿ.
ಓ, ಇದು ಪದ್ಧತ ಪ್ರಕಾರ
ಪರ್ಕಾರ ಅಂದಿ ಪ್ಯಾಂಟ ಬಿಸ್ತೀನಿ ಮಗನ ಈಗ.
ಬ್ಯಾದ.
ಹಾ, ಅವ್ರನ್ನ ನಿನಗ್ ಮದ್ವಿ ಮಾಡ್ಕೊಡ್ತಾರ.
ಹ್ಮ್ ಮಾತಾರಲ್ಲ.
ಅಯ್ಯೋ, ಆ ಹುಡಿ ನೋಡ್ರಿ ಎಂತ ಚಂದ ಐತಿ, ನೀ ನೋಡ್ರ ಹುಚ್ಚನ ಇದ್ದಂಗ ಅದಿ. ಎಲ್ಲಿಂದೆಲ್ಲೋ ನಿನಗೆ ಹೆಂಗ್ ಕೊಡ್ತಾರ?
ನೀವು ಒಂದರ ನಾಯಿ ಗತಿ ಹಂಗಿದಿ. ಆಗಳರ ಹುರ್ಕತ್ತೈತಿ ಅಂದಿ, ಈಗರ ಹುತ್ತ ನಾಯಿ ಐತಿ.
ಹಡಪತ್ತಿದ್ ನಾಯಿ.
ಇನ್ನೊಂದು ಐತಿ ನೋಡ್, ಅದೊಂದು ನಾಯಿ ಅನ್ನು. ಬರೇ ಯಾರನ್ನು ಹೆಣ್ಣು ನಾಯಿ ನೋಡ್ತಲ್ಲ. ಹಾ, ಹಾ ಆತಿರ್ತತಲ್ಲ ಅದು ನಾಯಿ ಒಂದು ತಗೋ ನಾನ ನೋಡವ.
ಬರ್ಗೆಟ್ಟಿ ನೀನು.
ಹಾ ಅದ ನಾಯಿ.
ನಿನ್ ಹೆಂಗ್ ಕೊಡ್ತಾರೋ? ಏ ನಿನ್ಗೆ ಹೆಂಗ್ ಕೊಡ್ತಾರ?
ಕೊದಲಾರ್ದ ಏನ ಮಾತಾರ ನಂದ ಏನ ಎಲ್ಲನ
ಏ
ಆಧಾರ್ ಕಾರ್ಡ್ ಐತಲ್ಲ ನಂದು ಕೊತ್ತಾರ. ಅಕ್ಕಿದ್ ಹೋಗ್ಲಿ ಬಿದ್ದು ನಿಂದ ಆಗೈತನ?
ಏನ
ಅದ ನಾಲ್ಕು ಮಂದ್ಯಾಗ ಕರ್ದ ಕಟ್ಟಿ ಊದಿ ಬಾರಿಸಿ ನೆತ್ತು ಮಾರಿ ಮಾರಿ ಹೋಗಿರ್ತಾರಲ್ಲ ಅದು.
ಏನದ ಮಾರಿ ಮಾರಿ ಹೋಗಿತ್ತು?
ಅದ ಭಾಳ ಮಂದ್ಯಾಗ ಮತ್ತು ಹಿಂಗೆ ಮದ್ಕೋತಾರ ಪಿಪಿ ಪಿಪಿ ದುಮ್ ದುಮ್ಮ ಯಾರೂ ಇಲ್ದಾಗ
ಲೈಟ್ ಆರಿ ಶಾಲ್ ಕುತದ್ ಕಾತ ತಪ್ಲ ಮಾತಾರಲ್ಲ ಅದು ಆಗೇತನ.
ನೀ ಹೆಸರು ಚಪ್ಪಳ ಮಾಡಿ ಚರಕ್ ಚರಕ್ ಚರಕ್
ನಾ ಎಲ್ಲಿ ಮಾಡ್ಲೇವ ಮಂದಿ ಸಪ್ಳ ಕೇಳಿದ್ ರೋಗ ಜೀವನ ಮಾಡಿ. ರೇ ಯಾರ್ದು ಹ್ಯಾಪಿ ಬರ್ತಡೇ ಇರ್ತದ ಗಾಡಿಗೆ ಕಿಂಡ್ಕಿಗೆ ಕಿವಿ ಕೊಡ್ದಾಗೈತೆ ಬಾಳೆ ನಾನು.
ಹಂಗ ಕೊಟ್ಟ ಕೊಟ್ಟ ಎರಡು ಕಡೆ ರೆಡಿ ಮಾಡ್ದೆ ನೀನ್ ಅವ್ನು ನೀನು. ನಂದಿನ್ನೂ ಆಗಿಲ್ಲ.
ಬಾ ಚಲೋ ಆತು ಬತ್ತ. ನಾ ಎಲ್ಲ ತಿಲ್ಪಿ ಮದ್ವೆ ಆಗ್ಬೇಕಂತ ಬಂದಿದ್ದ, ಯಾಕೋ ನಿನ್ನ ಪರ್ಪರಿ ಡ್ರೆಸ್ ನೋಡಿ ನಿನ್ ಮ್ಯಾಲ ಮನಸ್ಸಾಗ್ಬಿಟ್ಟು.
ಪರ್ಪರಿ ಡ್ರೆಸ್ ನೋಡಿ ಅಲ್ಲ, ಎಲ್ಲಾ ಹುಡುಗರು ಹುಡುಗಿಯರ ಮುಖದಾಗ ಏನ ನೋಡ್ತಾರ, ನೀ ಏನ ಡ್ರೆಸ್ ನೋಡಕತ್ತಲ್ಲೋ?
ಯಾರ್ಯಾರಿಗೆ ಎಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದನ್ನ ನೋಡ್ತಾರ ಅವ್ರು.
ಹಾ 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 ಹಾ
ಅವಕ್ಕೆಲ್ಲ ಕ್ವಶನ್ ಮಾಡಬಾರ್ದು.
ಒಟ್ಟು ನೀ ನನ್ನ ಮದುವೆ ಆಗಾವ ಬಾ, ಮೊದಲ ಮನಿ ತೋರಿಸ್ತೀನಿ, ಆಮೇಲೆ ನಿನ್ ಮದ್ವಿ ನಾನಾರ ಮಾಡ್ತೇನೆ, ಮದ್ವಿ ನೀನಾರ ಮಾಡುವಂತೆ.
ಆಗ ಹಲೋ ಎಕ್ಸ್ಕ್ಯೂಸ್ ಮೀ, ನನ್ನ ಮದುವೆ ನೀನಾರ ಮಾಡಲಿ, ನಿನ್ನ ಮದುವೆ ನಾನಾರ ಮಾಡಲಿ, ಬಸ್ರು ಮಾತ್ರ ನೀನ ಆಗ್ಬೇಕು ಮಾತ್ರ.
ಹಾ ಹೇಳಪ್ಪ. ಮತ್ತೆ ನಿಮ್ಮ ಅಪ್ಪ ಆಗ್ತಾನ ಅಲ್ಲಿ?
ನಮ್ಮಪ್ಪ ನೀ ಮಾಡಿದ್ರ ಅಕ್ಕ
ಏಯ್ ಎಲ್ಲವಲೆ ಎಲ್ಲವ ಕಂಡು ಬೀತಿ
ಮತ್ತು ಅವ್ನು ಪ್ರೆಗ್ನೆಂಟ್ ಮಾಡ್ಬೇಕಲ್ಲ ಯಾರೋ ಒಬ್ರು.
ಥು, ಬಂಡಿಗೆ ಅಟ್ಟವನ
ನೋಡಿ ನಾಲ್ಕು ದಿನ ಖಾಲಿ ಇದ್ದೆ ಅಂದ್ರೆ ನಮ್ಮ ಅಪ್ಪನ ಕಾಲು.
ಕಾಲ ಮುರಿತಿ ನಿಂದು ನಿಮ್ಮ ಅಪ್ಪಂದ. ಮೊದಲ ಮನಿ ತೋರಿಸ್ತೀನಿ ಬಾ, ಬಾಳ್ ಹಾರಾಡಕತ್ತಿ ಮಗನ ಬಾ.
ಹ್ಞೂ ಹ್ಞೂ ಅಕ್ಕ ಅಕ್ಕ ಡ್ಯಾನ್ಸ್ ಚಲೋ ಮಾಡ್ತೈತಲ್ಲಿ ಅದು ಕೆರೆ ದಂಡಿ ಅವ್ ಮನ್ಮುಖ ಅವ್ ಉಳ್ಳಾಡ್ದಂಗೆ ಡ್ಯಾನ್ಸ್ ಮಾಡ್ತೈತ. ಒಂದ ಮಾತು ಒಂದ ಮಾತು ಒಂದ.
ಏನು ಕಿಚ್ಚ ಕುಣಿಯ ತಾಳ ಮಾವ ಅಂದ ಬರ್ಸ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಎನ್ನ ಗಿಚ್ಚ ಕುಣಿಯ ತಾಳ ಮಾವ ಅಂದ ಬರ್ಸ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬೇಡ ತುಲ್ಲ ನೋಡ ಬಂದ ಕೈ ಎಲ್ಲ ಗೊತ್ತು ಹೋಗಿ ನಿಂತ ನಿನಾಸೆ ಬೇಡ ಅಂದ ಮಾಡ ಬೇಡ ನೀ ಹೊಟ್ಟೆ ಬಾಯ್ ಕುಣಿ ಬಾ ನನ್ ಜೋಡಿ ತಕ್ಕತೆ.
ಸಿಕ್ಕೈತಿ ಚಾನ್ಸ, ಹಗುರೈತಿ ವಯಸ್ಸು, ಡ್ಯಾನ್ಸ ಬಿಟ್ಟಂಗ ರೇಸ, ಸೊಂಟ ಗಟ್ಟಿ ಕನಸ ಬಾದಾಮಿ ಪೀಸ, ನಿನ್ನ ಮೇಲೆ ಮನಸ್ಸ ಕಾಣ್ತೇನೆ ಕನಸ, ವಯಸ್ಸ ಇದ್ದಾಗ ಮಾಡೋಣ ವಾಸರಸ, ನಿನ್ನ ಗಿಚ್ಚ ಕುಣಿಯ ತಾಳ ಎಪ್ಪ ಕೈ ಮಾವ ಅಂದ ಬರ್ಕ ತಾಳ ಮೈಗೆ ಮೈ, ಏಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಲಾ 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 ಲಾ.
ಬಿಡ ಅಯ್ಯವ್ವ, ನಮ್ಮವ್ ಮೊದ್ಲ ಇದನ್ನ ಆರು ತಿಂಗಳಿಗೊಮ್ಮೆ ತೊಳುತ್ತಾಳೆ, ಕುಮಸ್ ಕುಮಸ್ ನಾರ್ತತಿದ ಬಾಯಾಗ ತುರ್ಕೋಕ್ಯಲ್ಲ ಬಿದ್ದೋದಿಲ್ಲ ನಾ ನಿನ್ನ ಅತ್ತಿಲ್ದ ಹೇಳ್ಯಾರ ಅದು ಅದ್ದವ್ರು. ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ನೋಡು ಹುಡುಗ್ಯಾರ ನಂಬರ್ದ. ನಿಮ್ಮ ಅವ್ನ್ ನಾ ಬಿಡ್ತೇನಂತ ತಿಳಿದೆ, ನಿಮ್ಮ ಅವ್ನ್ ನೀನು ಏನಾದರೂ ಬಿಡಂಗಿಲ್ಲ. ಈ ಸಲ ನಮ್ಮ ಆರ್ ಸಿ ಬಿ ಕಪ್ಪು ಬಿಡುದಿಲ್ಲ, ನಾನು ನಿನ್ನೂ ಬಿಡುದಿಲ್ಲ. ಈ ಸಲ ಕಪ್ಪು ನಮ್ದ. ಇವತ್ತು ಭಾಳ ಕೆಟ್ಟ ಆಡಿ ನಾವು ಮ್ಯಾಚಿಗೆ ಸಿಕ್ಸ್ ಹೊಡೆದ ಬರ್ತಾನ.
ಅಭಿಮಾನಿ ದೇವರ ಅನಂತ ಮುತ್ತು ಅಣ್ಣ ಮರ್ನೂರು ಇವರಾದ್ರೂ ನನ್ನ ಅಲ್ಪಕಲಿಗೆ ಐವತ್ತು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ದೇವರು ಆಯಸ್ಸು ಕೊಟ್ಟು ಕಾಪಾಡಲಿ. ಅಭಿಮಾನಿ ದೇವರಾದಂಥ ಮಲ್ಲು ಅಣ್ಣ ಕಲ್ಯಾಣಿ ಇವರಾದ್ರೂ ನನ್ನ ಅಲ್ಪಕಲೆಗೆ ನೂರು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವ್ರಿಗೂ ಕೂಡ ದೇವರು ಆಯಸ್ಸು ಆರೋಗ್ಯ ಇಷ್ಟಾರ್ಥ ಸಿದ್ಧಿ ಕೊಟ್ಟು ಕಾಪಾಡಲಿ.